ಈ ದಿನ ಮಸಾಲೆ ಪುರಿ ಮಾಡೋ ವಿಧಾನ ನೋಡೋಣ. ನೆನೆಸಿರೋ ಬಟಾಣಿ ಕುಕ್ಕರ್ಗೆ ಹಾಕ್ತಾಯಿದ್ದೀನಿ ನಾನು. ಆಲೂಗಡ್ಡೆ 3. 3 ವಿಸಿಲ್ ಆಗಬೇಕಿದು, ಚೆನ್ನಾಗಿ ಬೇಯಬೇಕು ಬಟಾಣಿ ಆಲೂಗಡ್ಡೆ. ಇವಾಗ ಮಸಾಲೆ ರುಬ್ಕೊಳ್ಳೋಕ್ಕೆ ನೋಡೋಣ. ಇವಾಗ ಮಸಾಲೆ ರುಬ್ಕೊಳ್ಳೋಕೆ ಏನೇನು ಬೇಕು ಮಸಾಲೆ ಮಾಡಲಿಕ್ಕೆ ಅಂದರೆ ಈರುಳ್ಳಿ, ಟೊಮೊಟೊ, ಸೋಂಪು ಮೇನು, ಒಂದು ಸ್ವಲ್ಪ ಚಕ್ಕೆ, ಮೆಣಸು, ಲವಂಗ 4, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಸ್ವಲ್ಪ ಪುದೀನನೂ ಹಾಕ್ಬೋದು. ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಇವಾಗ ಎಣ್ಣೆ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಸೋಂಪು, ಜೀರಿಗೆ, ಈರುಳ್ಳಿ, ಮೆಣಸಿನ್ಕಾಯಿ, ಖಾರಕ್ಕೆ ಎಷ್ಟು ಬೇಕು ಅಷ್ಟು ಮೆಣಸಿನ್ಕಾಯಿ ಚೆನ್ನಾಗಿ ಫ್ರೈ ಆಗಬೇಕು. ಈಗ 3 ವಿಸಿಲ್ ಆಗಿದೆ. ಯಾವ ಥರ ಬಂದಿದೆ ನೋಡೋಣ. ಇಷ್ಟು ಬಂದರೆ ಸಾಕು. ಕಾಳು ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು. ಇದನ್ನೆಲ್ಲ ಮಿಕ್ಸಿಗೆ ಹಾಕಬೇಕು. ಕಾಳು ಹಾಕಿ ಫ್ರೈ ಮಾಡಿ ಇದಿಷ್ಟು ಮಸಾಲೆನ ಮಿಕ್ಸಿಗೆ ಹಾಕೋಣ. ಇದು ಮಿಕ್ಸಿ ಜಾರಿಗೆ ಹಾಕಿದ್ದೀನಿ, ಇದನ್ನು ಮಿಕ್ಸಿಗೆ ಹಾಕ್ತಾಯಿದ್ದೀನಿ ನಾನು. ಮಸಾಲೆ ರುಬ್ಕೊಂಡು ಈ ಅದಕ್ಕೂ ರುಬ್ಕೋಬೇಕು. ಇದನ್ನು ಫ್ರೈ ಮಾಡೋಕೆ ಹಾಕ್ತಾಯಿದ್ದೀನಿ ನಾನು. ಬೇಯಿಸಿರುವಂಥ ಕಾಳು ಕೂಡ ಇದರೆಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಸ್ವಲ್ಪ ಫ್ರೈ ಆಗಬೇಕು. ಇವಾಗ ಬೇಯಿಸಿರುವಂಥ ಆಲೂಗಡ್ಡೆ ಹಾಕ್ತಾಯಿದ್ದೀನಿ ಇದರಲ್ಲೇ. ಇದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಕೋಬೇಕು. ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಫ್ರೈ ಆಗಬೇಕು. ಅದು ಬಿಸಿ ಬಿಸಿಯಾಗಿ ಕುದೀತಾ ಇರಬೇಕು.
ಉಪ್ಪು ಹಾಕ್ತಾಯಿದ್ದೀನಿ, ರುಚಿಗೆ ಎಷ್ಟು ಬೇಕಷ್ಟು. ಸ್ವಲ್ಪ ಮೆಣಸಿನ ಪುಡಿ, ಗರಂ ಮಸಾಲೆ ಸ್ವಲ್ಪ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಈಸಿಯಾಗಿ ಮನೆಗೆ ಮಾಡ್ಕೋಬೋದು, ಚೆನ್ನಾಗಿರುತ್ತೆ ಮಕ್ಕಳಿಗೆಲ್ಲ ಸಾಯಂಕಾಲ ಸ್ನ್ಯಾಕ್ಸಿಗೆ. ಇದು ಕುದಿಯೋ ತೊಟ್ಟಿಗೆಲ್ಲ ನಾವು ಪೂರಿ ಮಾಡ್ಕೊಳ್ಳೋಣ. ಎಣ್ಣೆ ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಸ್ವಲ್ಪ ಓಮ್ ಕಾಳಿನ ಪುಡಿ ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗಲಿ, ಕುದೀಲಿ ಬೇಯಿಸಿ. ಆಲೂಗಡ್ಡೆ ಎಲ್ಲ ಸ್ಮ್ಯಾಶ್ ಮಾಡಿ ಹಾಕಬೇಕು. ಪೂರಿ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ ಎಣ್ಣೆ ಒಳಗೆ. ಇದು ರೆಡಿಮೇಡಾಗಿ ಸಿಗುತ್ತೆ ಅಂಗಡಿಯಲ್ಲಿ. ಪೂರಿಗೆ ಪಾನಿಪುರಿದು ಪೂರಿ ಕೊಡ್ರಿ ಅಂದರೆ ಕೊಡ್ತಾರೆ. ಎಷ್ಟು ಚೆನ್ನಾಗಿ ಹೋಗುತ್ತೆ. ಎಣ್ಣೆ ಬಿಸಿ ಇರುವಾಗಲೇ ಹಾಕಬೇಕು, ಆವಾಗ ಎಣ್ಣೆ ತುಂಬ ಚೆನ್ನಾಗಿರುತ್ತೆ. ಸೈಡಿಗೆ ಎತ್ತಿಟ್ಕೊಂಡಿದ್ದೀನಿ. ಇಷ್ಟು ಬೆಂದರೆ ಸಾಕಿದೆ. ಮಸಾಲೆ ರೆಡಿಯಾಗಿದೆ. ಆಲೂಗಡ್ಡೆ ನಂಗೆ ಕಟ್ ಕಟ್ ಮಾಡಿ ಹಾಕಿದ್ದೀನಿ, ಅದು ಚೆನ್ನಾಗಿರುತ್ತಂತ ಟೇಸ್ಟು. ಮಸಾಲೆ ರೆಡಿಯಾಗಿದೆ, ಪೂರಿನೂ ರೆಡಿಯಾಗಿದೆ. ಇವಾಗ ಎರಡು ಸೇರಿಸಿ ಮಿಕ್ಸ್ ಮಾಡೋಣ. ಈ ಪೂರಿನ ಸ್ವಲ್ಪ ಸ್ಮ್ಯಾಶ್ ಮಾಡಿ ಈ ಥರ ಪೀಸ್ ಪೀಸ್ ಮಾಡಿ ಇದಕ್ಕೆ ಮಸಾಲೆ ಹಾಕಬೇಕು ಬೇಯಿಸಿರುವಂಥದ್ದು. ಮಸಾಲೆನ ಇದಕ್ಕೆ ಇಷ್ಟು ಹಾಕಬೇಕು, ಎಷ್ಟು ಬೇಕಷ್ಟು ನಿಮಗೆ. ಇಷ್ಟು ಹಾಕಿದ ಮೇಲೆ ಇದಕ್ಕೆ ಸ್ವಲ್ಪ ಮೇಲೆ ಈರುಳ್ಳಿ, ಸ್ವಲ್ಪ ಟೊಮಾಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಖಾರ ಪುಂಡಿ. ಬಿಸಿ ಬಿಸಿ ಮಸಾಲೆ ಪುರಿ ರೆಡಿಯಾಗಿದೆ. ಟೇಸ್ಟ್ ಮಾಡಿ, ಚೆನ್ನಾಗಿರುತ್ತೆ. Thank you.